ನಮಸ್ಕಾರ. ಅವಕಾಶಗಳು ಜೀವನದಲ್ಲಿ ಎಷ್ಟೊಂದು ಮುಖ್ಯವಾಗಿದ್ದು ಅಂತ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಅವಕಾಶಗಳು ಸಿಗದೇ ಇದ್ದಿದ್ರಿಂದ ಬಹಳ ಜನ ಜೀವನದಲ್ಲಿ ಹಿಂದೆ ಉಳಿದಿರ್ತಾರೆ. ಇದು ಚಿಕ್ಕಂದಿನಿಂದನೂ ಹೀಗೇನೆ. ಈಗ ಕೆಲವರಿಗೆ ಬೇಕಾದಷ್ಟು ವಿದ್ಯಾಭ್ಯಾಸದ ಅವಕಾಶಗಳು ಒದಗಿ ಬರುತ್ತೆ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಕೊಳ್ತಾರೆ, ಪ್ರಪಂಚದ ಜ್ಞಾನ ಸಿಗುತ್ತೆ, ಅವರಿಗೆ ಬೇಕಾದಷ್ಟು ಅವಕಾಶಗಳು ಸಿಗುತ್ತೆ, ಜೀವನದಲ್ಲಿ ಬಹಳ ಮುಂದೆ ಬರ್ಲಿಕ್ಕಾಗತ್ತೆ. ಇನ್ ಕೆಲವರಿಗೆ ವಿದ್ಯಾಭ್ಯಾಸದ ಅವಕಾಶವೇ ಇರೋದಿಲ್ಲ ಬೇರೆ ಬೇರೆ ಕಾರಣಗಳಿಂದಾಗಿ, ಆದ್ರಿಂದ ವಿದ್ಯಾಭ್ಯಾಸ ಸಿಗೋದಿಲ್ಲ. ವಿದ್ಯಾಭ್ಯಾಸ ಇಲ್ಲದೆ ಇದ್ದಿದ್ರಿಂದ ಜೀವನದಲ್ಲಿ ಪೂರ್ತಿಯಾಗಿ ಹಿಂದುಳಿತಾರೆ. ಅಥವಾ ಇನ್ನು ಕೆಲವರಿಗೆ ಬಹಳಷ್ಟು ಹಣಕಾಸಿರುವಂತಹ ಶ್ರೀಮಂತರ ಮನೆಯಲ್ಲಿ ಹುಟ್ಕೊಳ್ತಾರೆ, ಅವರಿಗೆ ಬರುವಂತಹ ಅವಕಾಶಗಳೇ ಬೇರೆ ಬದುಕಿನಲ್ಲಿ. ಇನ್ ಕೆಲವರಿಗೆ ಆ ಕುಟುಂಬದ ನಿರ್ವಹಣೆಗೋಸ್ಕರ ಚಿಕ್ಕ ಮಕ್ಕಳು ದುಡಿಯಲಿಕ್ಕೆ ಹೋಗ್ಬೇಕಾದಂತಹ ಸನ್ನಿವೇಶಗಳು ಬಹಳಷ್ಟು ಕಡೆಯಲ್ಲಿರುತ್ತೆ. ನಮ್ಮ ಜೀವನದ ಯಾವುದೇ ಏರಿಯಾದಲ್ಲಿ ನೋಡಿದ್ರು ಕೂಡ ಈ ಅವಕಾಶಗಳ ಆಟ ಬಹಳಷ್ಟಿದೆ ಅಂತ ಅನ್ಸುತ್ತೆ. ಅದಕ್ಕೆ ನಾವು ಹೇಳುವುದೇನಪ್ಪಾ ಅಂದ್ರೆ, ಯಾರಿಗೆ ಏನು ಅವಕಾಶಗಳಿಲ್ವಲ್ಲ ಅವರಿಗೆ ಬಲಿಪಶುಗಳು ಅಂತ ತುಂಬಾ ಸುಲಭವಾಗಿ ಕರಿಬಹುದು. ಬಲಿಪಶುಗಳು ಅಂದ್ರೆ ಏನಪ್ಪಾ ಅಂದ್ರೆ, ಈಗ ಉದಾಹರಣೆಗೆ ಬಹಳಷ್ಟು ಜನ ಲೇಡೀಸ್ ಫಾರ್ ಎಕ್ಸಾಂಪಲ್ ಒಂದು ದೊಡ್ಡ ಫ್ಯಾಮಿಲಿಗೆ ಮದುವೆಯಾಗಿ ಹೋಗ್ತಾರೆ. ತುಂಬಿದ ಫ್ಯಾಮಿಲಿ, ಆ ಫ್ಯಾಮಿಲಿಯಲ್ಲಿ ಇರುವವರೆಲ್ಲರೂ ಸೇರಿ ಹೊಸತಾಗಿ ಬಂದ ಹುಡುಗಿಯನ್ನ ಸಪ್ರೆಸ್ ಮಾಡಿ ಆಕೆಗೆ ಒಂದು ಅಸ್ತಿತ್ವವೇ ಇಲ್ಲದೆ ಇರುವ ತರಹ ಮಾಡಿ ಬಿಡುವಂತಹ ಬೇಕಾದಷ್ಟು ಫ್ಯಾಮಿಲಿಗಳನ್ನ ನೋಡಿದ್ದೀವಿ. ಆಕೆಗೇನ್ ಗೊತ್ತಿತ್ತಾ ಮದುವೆಯಾಗಿ ಹೋಗೋದಕ್ಕಿಂತ ಮುಂಚೆ ತಾನು ಇಂಥ ಮನೆಗೆ ಹೋಗ್ತೀನಿ ಅಂತ ಹೇಳಿ? ಅಂದ್ರೆ ಆಕೆಯದ್ದೇನು ಒಳ್ಳೆಯದು ಕೆಡುಕು ಅದೇನಿಲ್ಲ, ಆಕೆಯ ಪ್ರಯತ್ನವೇನು ಇಲ್ಲ, ಸುಮ್ಮನೆ ಹೋಗಿ ಅಂಥದ್ದೊಂದು ದೊಡ್ಡ ದುರಂತದೊಳಗೆ ಸಿಕ್ಕ ಹಾಕಿಕೊಂಡು ಬಿಡ್ತಾಳೆ ಅಂತ ಹೇಳಿ. ಇದು ಎಲ್ಲ ಏರಿಯಾದಲ್ಲೂ ಆಗ್ಬೋದು. ಯಾವುದೋ ಒಂದು ರಾಂಗ್ ಜಾಬಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ರಿ, ಜಾಬ್ ಬಿಡೋಕ್ ಆಗೋದಿಲ್ಲ ಆದ್ರೆ ಆ ಜಾಬಲ್ಲಿ ನೀವು ಇದ್ದಷ್ಟು ದಿವಸ ನಿಮ್ಮ ಕಡೆಯಿಂದ ಮೋಸ ಮಾಡಿಸ್ತಾರೆ. ಯಾಕೆಂದ್ರೆ ಅದು ಇರುವಂತಹ ವ್ಯವಸ್ಥೆಯೇ ಆಗಿದೆ. ಇದಕ್ಕೆಲ್ಲ ನಮ್ಮ ನಮ್ಮ ಬದುಕಿನಲ್ಲಿ ಫ್ಯಾಮಿಲಿಯಲ್ಲಿ ಇರಬಹುದು, ಆಫೀಸಲ್ಲಿ ಇರಬಹುದು, ಫ್ರೆಂಡ್ ಸರ್ಕಲ್ ಅಲ್ಲಿ ಇರಬಹುದು, ನಮ್ಮ ಆರೋಗ್ಯದ ಸ್ಥಿತಿಗತಿಗಳಲ್ಲಿ ಇರಬಹುದು, ಬೇಕಾದಷ್ಟು ಕಡೆಯಲ್ಲಿ ನಮಗನ್ಸುತ್ತೆ ಈ ತರಹ ನಾವು ಬಲಿಪಶುಗಳಾಗಿ ಹೋಗ್ಬಿಟ್ಟಿದೀವಿ ಅಂತ. ಬಲಿಪಶುಗಳು ಅಂದ್ರೆ ಯಾವ ಪ್ರಯತ್ನ ಇಲ್ಲ, ನಾವು ಅದು ಬೇಕು ಅಂತ ಅಪೇಕ್ಷೆ ಪಡ್ಲಿಲ್ಲ, ನಾವಾಗಿ ಏನೂ ತಪ್ಪು ಮಾಡ್ಲಿಲ್ಲ, ಆದ್ರೂ ಸುತ್ತಲ ಪರಿಸರಗಳು ಅಥವಾ ನಮ್ಮ ಬದುಕು ನಮ್ಗೆ ಸುತ್ತ ಅಂತಹದ್ದೊಂದು ಬಲೆಯನ್ನ ನೇಯ್ದು ಬಿಟ್ಟಿದೆ ಅಂತ ಬಹಳ ಜನ ಹೀಗೆ ಫೀಲ್ ಮಾಡ್ತಾ ಇರ್ತಾರೆ. ಕೆಲವರು ಸ್ವಲ್ಪ ಸಣ್ಣ ಮಟ್ಟದಲ್ಲಿ ಫೀಲ್ ಮಾಡ್ತಾರೆ, ಇದು ನನ್ನಿಂದ ಏನ್ ತಪ್ಪಾಗ್ಲಿಲ್ಲ, ಆದ್ರೂ ಕೂಡ ನನಗೆ ಅನಿವಾರ್ಯವಾಗಿ ಈ ತರ ಕಷ್ಟ ಬಂದ್ಬಿಡ್ತು ಅಂತ. ಇನ್ ಕೆಲವರು ದೊಡ್ಡ ಮಟ್ಟದಲ್ಲಿ ಅವ್ರ ಬದುಕನ್ನೆಲ್ಲ ಅದಕ್ಕೆ ಏನು ಎಣ್ಣೆಗಾಣದಲ್ಲಿ ಕೈ ಕೊಟ್ಟ ಹಾಗೆ ಅಂತ ಹೇಳಿ ಆ ಬದುಕನ್ನೆಲ್ಲ ಅದಕ್ಕೋಸ್ಕರ ಧಾರೆ ಎರೆಯುವ ಹಾಗೆ ಆಗತ್ತೆ. ಥ್ರೂ ಔಟ್ ಲೈಫ್ ಸಫರ್ ಆಗ್ತಾ ಇರ್ತಾರೆ.
ನಮ್ ಸುತ್ತ ನೋಡಿದ್ರೆ ಇಂತಹವ್ರು ಬೇಕಾದಷ್ಟು ಜನ ಇರ್ತಾರೆ. ಸ್ನೇಹಿತರೆ, ಅಕಸ್ಮಾತ್ ನಿಮಗೂ ಕೂಡ ಹೀಗೆ ಅನ್ನಿಸ್ತಾ ಇದ್ರೆ ಈ ವಿಡಿಯೋದಲ್ಲಿ ನಿಮ್ಗೆ ನಾನೊಂದು ಸಜೆಷನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಈ ಬಲಿ ಪಶು ಅನ್ನುವಂತಹ ಕಾನ್ಸೆಪ್ಟ್ ಏನಿದೆಯಲ್ಲ ನಮ್ಮ ಮನಸ್ಸಿನಲ್ಲಿ, ಇದು ಶುದ್ಧ ತಪ್ಪು ಅಂತ. ಶುದ್ಧ ತಪ್ಪು ಯಾಕೆ ಅಂದ್ರೆ ಸುತ್ತಲ ಸಾಮಾಜಿಕ ಪರಿಸರಗಳಿಂದ ಅಥವಾ ಕೌಟುಂಬಿಕ ಪರಿಸರಗಳಿಂದ ಇನ್ಯಾವುದರಿಂದಲೋ ಒಂದು ಅನಿವಾರ್ಯತೆಗೆ ಸಿಕ್ಕಿ ನಾವು ಏನಾದ್ರೂ ತಪ್ಪು ಮಾಡ್ತಾ ಇದ್ದೀವಿ ಅಥವಾ ನಮ್ಮ ಜೀವನ ಕಮರಿ ಹೋಗ್ತಾ ಇದೆ, ಹಾಳಾಗಿ ಹೋಗ್ತಾ ಇದೆ, ನಮ್ಮ ನಿಜವಾದ ಬದುಕನ್ನು ಬದುಕ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅದರ ಅರ್ಥ ನಾವು ಬಲಿಪಶು ಆಗಿದ್ದೇವೆ ಅಂತಲ್ಲ. ಸತ್ಯ ಏನು ಗೊತ್ತಾ? ನಾವು ನಮ್ಮನ್ನ ಬಲಿಪಶುವನ್ನಾಗಿ ಮಾಡಿಕೊಂಡಿದ್ದೇವೆ ಅಂತ. ಅದಕ್ಕೆ ಹೇಳ್ತಾರೆ ನೋಡಿ, ಅಜ್ಞಾನ ಅನ್ನುವುದಕ್ಕೆ ಯಾವ ಒಂದು ವಿನಾಯಿತಿ ಇಲ್ಲ ಅಂತ. ನೀವು ರಾಂಗ್ ಸೈಡ್ ಅಲ್ಲಿ ಹೋಗಿ ಡ್ರೈವ್ ಮಾಡಿ ಟ್ರಾಫಿಕ್ ಪೊಲೀಸ್ ಹತ್ರ ಸಿಕ್ಕಾಕೊಂಡು ಪೆನಾಲ್ಟಿ ಕಟ್ಟುವಾಗ ಸರ್ ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳೋ ಹಾಗಿಲ್ಲ. ನಿಮ್ಗೆ ಗೊತ್ತಿರದೇ ಇದ್ರು ಕೂಡ ನೀವು ಫೈನ್, ನೀವೇನ್ ಪೆನಾಲ್ಟಿ ಕೊಡ್ಬೇಕಲ್ಲ, ಕೊಡ್ಲೇಬೇಕು ಅಂತ. ಇದು ಬರೀ ಮನುಷ್ಯರ ನಿಯಮದಕ್ಕೆ ಅಪ್ಲಿಕೇಬಲ್ ಅಲ್ಲ, ದೇವರ ನಿಯಮಕ್ಕೆ ಇದಿನ್ನೂ ಜಾಸ್ತಿ ಅಪ್ಲಿಕೇಬಲ್. ಹೌದು, ಅಂದ್ರೆ ನಾವು ಬಲಿಪಶುಗಳಾಗಿ ಹೋಗಿದ್ದೇವೆ ಅಥವಾ ಆಗ್ಬಿಡ್ತಾ ಇದ್ದೇವೆ ಅಂದ್ರೆ ಅದರ ಅರ್ಥ ನಾವು ಬಲಿಪಶುಗಳಾಗ್ಲಿಕ್ಕೆ ಅಲೋ ಮಾಡಿದ್ದೇವೆ ಅಂತ, ಪರಿಮಿತಿ ಕೊಟ್ಟಿದ್ದೇವೆ ನಮ್ ಸುತ್ತ ಇರುವ ಪರಿಸರಕ್ಕೆ. ನನ್ನ ನಾನು ಬಲಿಪಶು ಆಗ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಆ ಪರೋಕ್ಷವಾಗಿ ಹೇಳಿದ್ದೇನೆ ಅಂತ. ಅಯ್ಯೋ ನಾನು ಹಾಗೆ ಹೇಗೆ ಹಾಗೆ ಯಾವಾಗ ಹೇಳ್ದೆ ಅಂತ ನಮ್ಗನ್ಸುತ್ತೆ. ಆದ್ರೆ ನಿಜವಾಗಿ ನಾವು ರೆಸಿಸ್ಟ್ ಮಾಡ್ಲಿಲ್ವಲ್ಲ, ಅಥವಾ ನಾವು ನಿಜವಾಗಿ ವಿವೇಚನೆಯನ್ನು ಬಳಸ್ಲಿಲ್ವಲ್ಲ, ಆ ವಿವೇಚನೆಯನ್ನು ಬಳಸದೇ ಇದ್ದಿದ್ದೆ ನಿಜವಾಗಿ ನಮ್ಮನ್ನ ಬಲಿಪಶುವಾಗಲಿಕ್ಕೆ ನಮ್ಮನ್ನ ನಾವೇ ತಳ್ಳಿಕೊಂಡ ಹಾಗೆ ಅಂತ ಬಹಳ ಜನ ಇದನ್ನ ಗಮನಿಸೋದಿಲ್ಲ ಸ್ನೇಹಿತರೆ. ದೇವರು ನಮ್ಗೆ ವಿದ್ಯೆಯನ್ನ ಕೊಡದೇ ಇರಬಹುದು, ನಮಗೆ ಹಣಕಾಸನ್ನು ಕೊಡದೇ ಇರಬಹುದು, ನಮಗೆ ಸ್ನೇಹಿತರನ್ನು ಕೊಡದೇ ಇರಬಹುದು, ಏನೋ ನಮ್ಮ ಕರ್ಮದ ಫಲವೋ ಏನೋ, ಅಥವಾ ನಮ್ಗೆ ಯಾವುದೇ ಸಪೋರ್ಟ್ ಇಲ್ಲದೆ ಇರಬಹುದು, ಅದೆಲ್ಲದೂ ಇಲ್ಲದೆ ಇರಬಹುದು. ಆದ್ರೆ ದೇವರು ನಮಗೆ ನಿಜವಾಗಿ ಒಂದನ್ನ ಮಾತ್ರ ಕೊಟ್ಟಿದ್ದಾನೆ. ನಾವು ಸ್ವಲ್ಪ ಆ ಕಡೆಗೆ ಗಮನ ಹರಿಸ್ಬೇಕು. ಅದಕ್ಕೆ ಏನಂತ ಕರೆಯೋದು? ವಿವೇಚನೆ ಅಂತ. ವಿವೇಚನೆ ಅಂದ್ರೆ ಏನೋ, ನನ್ನ ಬದುಕು ಎಲ್ಲಿಗೆ ಹೋಗ್ತಾ ಇದೆ, ಈ ಬದುಕು ಹೀಗೆ ಹೋಗ್ತಾ ಇರೋದು ಸರಿಯಾಗಿದೆಯೋ ಇಲ್ವೋ ಅನ್ನುವುದನ್ನ ನಾನು ಒಳಗಡೆಯಿಂದ ವಿಮರ್ಶೆ ಮಾಡ್ಬೇಕಲ್ವಾ. ನೂರಕ್ಕೆ ತೊಂಬತ್ತೊಂಬತ್ತು ಜನ ಈ ವಿವೇಚನೆಯ ಶಕ್ತಿಯನ್ನ ಬಳಸುವುದೇ ಇಲ್ಲ. ಉದಾಹರಣೆಗೆ ನನ್ನ ಕ್ಲಾಸುಗಳಲ್ಲಿ ಬಂದ ಬಹಳಷ್ಟು ಜನರ ಲೈಫಲ್ಲಿ ಬಂದಿದೆ, ಇಡೀ ಫ್ಯಾಮಿಲಿಯ ಒತ್ತಡದಿಂದ ಸಿಕ್ಕಿ ಕಮರಿ ಹೋಗ್ತಾ ಇದ್ದ ಲೈಫನ್ನ ತಿರ್ಗಾ ಕಟ್ಟಿಕೊಂಡಿದ್ದಾರೆ ಅವರು. ಎಸ್, ಆ ಫ್ಯಾಮಿಲಿಯ ಜೊತೆಗೆ ಏನ್ ಬೇಕು ಹೇಗ್ ಬೇಕು ಹಾಗಿದ್ದಾರೆ. ಅದ್ರ ಜೊತೆ ಜೊತೆಗೆ ಅವರದ್ದೇ ಒಂದು ಅಸ್ತಿತ್ವವನ್ನ, ಅವರದ್ದೇ ಒಂದು ವ್ಯಕ್ತಿತ್ವವನ್ನು ಕೂಡ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಯಾವ ಫ್ಯಾಮಿಲಿಯಲ್ಲಿ ಅವರನ್ನ ತುಂಬಾ ನೆಗ್ಲೆಕ್ಟ್ ಆಗಿ ನೋಡ್ತಾ ಇದ್ರು, ಅದೇ ಫ್ಯಾಮಿಲಿಯಲ್ಲಿ ಇವತ್ತು ಅವರನ್ನ ರೆಸ್ಪೆಕ್ಟ್ಫುಲ್ ಆಗಿ ನೋಡೋ ತರ ಆಗಿದೆ.
ನಮಗ್ ಹಾಗೆ ಅನ್ಸುವುದೆಲ್ಲ ಅಂದ್ರೆ ನಾವು ಎಷ್ಟು ಜಾಸ್ತಿ ದೂರ ಬಲಿಪಶುಗಳಾಗಿ ಪ್ರಯಾಣ ಮಾಡ್ ಪ್ರಯಾಣ ಮಾಡಿಬಿಡ್ತೀವಲ್ಲ, ಅಷ್ಟು ಜಾಸ್ತಿ ವಾಪಸ್ ಬರುವುದು ಕಷ್ಟ. ಕರೆಕ್ಟ್, ಅಷ್ಟು ಜಾಸ್ತಿ ದಿವಸ ನಾವು ಸಾಧನೆ ಮಾಡ್ಬೇಕಾಗತ್ತೆ. ಆದ್ರೆ ವಿವೇಚನೆ ಇದ್ರೆ ಯಾವತ್ತೂ ಕೂಡ ನಮ್ಗೆ ಅದು ಸರಿಯಾದ ಮಾರ್ಗವನ್ನು ತೋರಿಸುತ್ತೆ. ಫಾರ್ ಎಕ್ಸಾಂಪಲ್, ನಮ್ಗೆ ವಿದ್ಯೆ ಇಲ್ಲ ಅನ್ಕೊಳ್ಳೋಣ, ದುಡ್ಡಿಲ್ಲ ಅನ್ಕೊಳ್ಳೋಣ, ಸುತ್ತಲಿಂದ ಯಾವ್ದು ಅವಕಾಶಗಳಿಲ್ಲ ಅನ್ಕೊಳ್ಳೋಣ. ಆಗ ವಿವೇಚನೆಯನ್ನ ಬಳಸ್ಬೇಕು. ಹೌದು, ನನಗೆ ಯಾಕೆ ಇದು ಎಲ್ಲರ ತರಹ ಒಂದು ಅವಕಾಶಗಳಾಗ್ಲಿ ಅಥವಾ ವಿದ್ಯೆ ಬುದ್ಧಿ ಆಗ್ಲಿ ಸಿಕ್ಕಿಲ್ಲ, ನನ್ನ ಬದುಕನ್ನ ಹೀಗೆಯೇ ಸಂಪೂರ್ಣವಾಗಿ ಲೆಕ್ಕಕ್ಕಿಲ್ಲದ ಹಾಗೆ ಬರೀ ಹೊಟ್ಟೆ ಪಾಡಿಗೋಸ್ಕರ ಕಳೆದು ಬಿಡುವುದು ಒಳ್ಳೇದು ಅಥವಾ ಇನ್ನೇನಾದ್ರೂ ಮಾಡ್ಬೇಕು ಅಂತ ನಿಜವಾಗಿಯೂ ಇಂಟರ್ನಲ್ಲಿ ಒಂದು ಕ್ವಶನ್ ಬಂದ್ರೆ ಒಂದು ಹೊಸ ಆಸೆ ಬರೋದಿಲ್ವಾ? ನ್ಯಾಚುರಲ್ ಆಗಿ ಎಸ್, ನಾನು ಸ್ವಲ್ಪ ಎಸ್ಟಾಬ್ಲಿಷ್ ಆಗ್ಬೇಕು ಅಂತ. ಆದಾಗ ಆಗ ವಿವೇಚನೆಯನ್ನ ಇನ್ನೂ ಒಂದ್ ಸ್ವಲ್ಪ ವಿವೇಕದಿಂದ ಯೋಚನೆ ಮಾಡಿದ್ರೆ, ಎಸ್, ನನ್ನ ಹತ್ರ ಇಲ್ಲದೆ ಇರುವ ಕೆಪಾಸಿಟಿಯನ್ನ ನಾನು ಎಲ್ಲಿಂದಲಾದ್ರೂ ಕಲ್ತ್ಕೊಳ್ಳೋಕೆ ಸಾಧ್ಯವಾ ಅಂತ ನೋಡೋಣ. ಅದ್ ಯಾವ್ದು ಅವಕಾಶ ಸಿಗದೆ ಇದ್ರೆ ಭಗವಂತನಿಗೆ ಏನು ನಿಷ್ಕಲ್ಮಶವಾದ ಮನಸ್ಸಿನಿಂದ ಪ್ರಾರ್ಥನೆಯನ್ನು ಮಾಡೋಣ. ಅಷ್ಟಂತೂ ಮಾಡ್ಬೋದಲ್ವಾ? ಕೊನೆ ಪಕ್ಷ ನಾವು ಎಲ್ಲಿ ಕಾಡಿನಲ್ಲಿ ಹುಟ್ಟಿದ ಕಾಡು ಮನುಷ್ಯರಾದ್ರೂ ಕಾಡಿನ ಕಲ್ಲನ್ನು ಪೂಜೆ ಮಾಡುವಂತಹ ಒಂದು ಸ್ವಭಾವವನ್ನಾದ್ರೂ ನಮ್ಮ ಪರಂಪರೆ ನಮಗೆ ಕಲಿಸಿರುತ್ತೆ. ಕಲ್ಲಿನಲ್ಲೆಲ್ಲೋ ದೇವರಿದ್ದಾನೆ ಅನ್ನುವುದನ್ನಾದ್ರೂ ಕಲಿಸಿರುತ್ತೆ ಕೊನೆ ಪಕ್ಷ, ಬೇಡರ ಕಣ್ಣಪ್ಪನಿಗೆ ಹೇಳ್ದ ಹಾಗೆ. ಅಷ್ಟು ಸಾಕಲ್ಲ, ಒಂದ್ ಸಣ್ಣ ನಂಬಿಕೆ ಸಾಕಲ್ಲ ನಮ್ಗೆ. ಅದು ಕಲ್ಲಿರಬಹುದು, ಆದ್ರೆ ನಿಮ್ ನಂಬಿಕೆ ಕಲ್ಲಲ್ವಲ್ಲ. ನೀವು ಪ್ರಾರ್ಥನೆ ಮಾಡಿದ ಕಲ್ ಕಲ್ಲಿಗೆ ಮಾಡಿದ ಪ್ರಾರ್ಥನೆ ಅಲ್ಲಿಗೆ ಹೋಗಿ ಸಲ್ಲುತ್ತೆ, ಅಲ್ಲಿಂದ ನಿಮ್ಗೆ ರೆಸ್ಪಾಂಡ್ ಬರುತ್ತೆ. ನಿಮ್ಗೆ ಯಾವುದೋ ಒಂದು ಪುಸ್ತಕ ಸಿಗಬಹುದು, ಯಾವುದೋ ಒಂದು ಜನ ಬರಬಹುದು, ಏನೋ ಒಂದು ವಿಡಿಯೋ ಕಾಣಬಹುದು, ಯಾವುದೋ ಒಂದು ದಾರಿ ನಿಮ್ಗೆ ಒಂದು ಮಾರ್ಗವನ್ನ ತೋರ್ಸುತ್ತೆ ತಪ್ಪಿಸಿಕೊಂಡು ಹೋಗ್ಲಿಕ್ಕೆ ಅಂತ. ಯಾಕೆ? ಯಾಕೆಂದ್ರೆ ನೀವು ವಿವೇಚನೆಯನ್ನ ಬಳಸಿದ್ರಿ. ವಿವೇಚನೆಯನ್ನು ಬಳಸಿದ್ರೆ ಕೊನೆ ಪಕ್ಷ ಆತ್ಮಪೂರ್ವಕವಾಗಿ ಪ್ರಾರ್ಥನೆಯನ್ನಾದ್ರೂ ಮಾಡ್ಕೋಬೇಕು, ಇಲ್ಲಿಂದ ಹೊರಗಡೆಗೆ ಬರ್ಬೇಕು ಅಂತ ಅಷ್ಟಾದ್ರೂ ಅನ್ಸುತ್ತಲ್ಲ. ಹೌದು, ನಿಮ್ಮ ಬದುಕಿನಲ್ಲೇ ನೋಡಿ, ಯಾವಾಗೆಲ್ಲ ನಿಮ್ಗೆ ಯಾವಾಗಾದ್ರೂ ಕಷ್ಟ ಸಂಕಷ್ಟಗಳು ಬಂದಿದೆ, ಏನೋ ಒಂದು ದಾರಿ ಕಂಡಿರತ್ತೆ, ಏನೋ ಒಂದು ಮಾರ್ಗದರ್ಶನ, ಯಾರದ್ದೋ ಸಪೋರ್ಟು, ಇಂಥದ್ ಬೇಕಾದಷ್ಟು ಸರಿ ಆಗಿರತ್ತೆ ನಿಮಗೆ. ಅಂದ್ರೆ ನಾವು ಸೀರಿಯಸ್ ಆಗ್ಲಿಲ್ಲ ಅಂತ. ನಮ್ಮ ಸಮಸ್ಯೆಗಳೇನಿದೆ ಹಣಕಾಸಿಂದ ಮತ್ತೊಂದು ಈ ಸಮಸ್ಯೆಗಳಿಂದ ಹೊರಗಡೆ ಬರ್ಲಿಕ್ಕೆ ನಾವು ಸೀರಿಯಸ್ ಆಗ್ಲಿಲ್ಲ. ಸೀರಿಯಸ್ ಆದ್ರೆ ಅಂದ್ರೆ ವಿವೇಚನೆ ಅಂದ್ರೆ ಏನೋ, ವಿವೇಚನೆ ಅಂದ್ರೆ ಹಾ ನಾನು ಬರೀ ಇವತ್ತಿಂದು ನಾಳೆದು ಒಂದ್ ತಿಂಗಳದ್ದು ಲೈಫನ್ನು ಯೋಚನೆ ಮಾಡಿದ್ರೆ ಮುಂದೆ ಮುಂದೆ ಹೋದ ಹಾಗೆ ಇನ್ನೂ ಕಷ್ಟ ಡೆಫಿನೆಟ್ಲಿ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಲಾಂಗ್ ಟರ್ಮ್ ಅಲ್ಲಿ ದೀರ್ಘ ಕಾಲಕ್ಕೆ ಯೋಚನೆ ಮಾಡಿ ಏನಾದ್ರೂ ಒಂದು ಒಳ್ಳೆ ರೀತಿಯಲ್ಲಿ ನನ್ನ ಬದುಕನ್ನು ಕಟ್ಕೊಳ್ಬೇಕು ಅಂತ ಆ ಯೋಚನೆಯನ್ನ ಮಾಡೋದು ದೇವರು ಕೊಟ್ಟ ಸ್ವಾತಂತ್ರ್ಯ ಇದು ಅಲ್ವಾ? ಸೊ ಆ ಆ ವಿವೇಚನೆ ಬಂದ್ರೆ ಮುಂದೆ ದಾರಿ ತನ್ನಷ್ಟಕ್ಕೆ ತಾನೇ ಬರುತ್ತೆ.
ಅದಕ್ಕೆ ಹೇಳ್ತಾರೆ, ದೇವರು ಒಂದು ಪುಟದಲ್ಲಿ ಬರೆದಿರ್ತಾನೆ ಪುಸ್ತಕದಲ್ಲಿ, ನಮಗೆ ಒಂದು ಪುಸ್ತಕ ಕೊಟ್ಟು ಕಳಿಸ್ತಾನಂತೆ, ನೋಡಪ್ಪ ನಿನ್ ಲೈಫ್ ಹೀಗೆ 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 ಬದುಕಿಕೊಂಡು ಬರ್ಬೇಕು, ಯಾಕೆಂದ್ರೆ ಇಂಥದ್ದೆಲ್ಲ ಕರ್ಮ ಮಾಡಿದ್ದೀಯಾ ಆದ್ರಿಂದ ನಿನಗೆ ವಿದ್ಯೆ ಇಲ್ಲ, ಈ ಕರ್ಮ ಮಾಡಿದ್ದೀಯಾ ಆದ್ರಿಂದ ನಿನಗೆ ದುಡ್ಡಿಲ್ಲ, ಈ ಕರ್ಮ ಮಾಡಿದ್ದೀಯಾ ಆದ್ರಿಂದ ನಿನಗೆ ಸ್ನೇಹಿತರಿಲ್ಲ, ಈ ಕರ್ಮ ಮಾಡಿದ್ದೀಯಾ ಆದ್ರಿಂದ ನಿನಗೆ ಕೆಟ್ಟ ಹೆಂಡತಿ ಕೆಟ್ಟ ಗಂಡ ಸಿಗ್ತಾರೆ, ಈ ಕರ್ಮ ಮಾಡಿದ್ದೀಯಾ ಆದ್ರಿಂದ ನಿನಗೆ ಮೋಸಗಾರರು ಸಿಗ್ತಾರೆ, ಎಲ್ಲ ಬರ್ದಿರ್ತಾನೆ ಒಂದು ಲಿಸ್ಟ್ ಅಲ್ಲಿ, ಒಂದು ಪುಟದಲ್ಲಿ. ಆದ್ರೆ ದೇವರು ಸ್ವಲ್ಪ ಯೋಚನೆ ಮಾಡ್ತಾನಂತೆ. ಪಕ್ಕದಲ್ಲಿ ಇನ್ನೊಂದು ಪುಟ ಇರುತ್ತಲ್ಲ, ಎಡಗಡೆ ಪುಟದಲ್ಲಿ ಬರೆದ್ರೆ ಬಲಗಡೆ ಪುಟವನ್ನ ಖಾಲಿ ಬಿಟ್ಟಿರ್ತಾನೆ. ಮತ್ತೆ ಮೂರನೇ ಪುಟದಲ್ಲಿ ಇನ್ನೇನೋ ಬರ್ದಿರ್ತಾನೆ, ನಾಲ್ಕನೇ ಪುಟ ಖಾಲಿ ಬಿಟ್ಟಿರ್ತಾನೆ. ದೇವ್ರ ಖಾಲಿ ಬಿಟ್ಟ ಪುಟಗಳಿದೆಯಲ್ಲ, ಆ ಪುಟಗಳಲ್ಲಿ ನಾವು ಬರಿಬೇಕಾಗಿದೆ ಅಂತ. ಹೌದು, ಈ ಕರ್ಮದ ಆಧಾರದ ಮೇಲೆ ನನ್ನ ಬದುಕನ್ನು ಹೇಗೆ ಕಟ್ಕೋಬೇಕು ಅಂತ ನಾನು ಮುಂದಿನ ಪುಟದಲ್ಲಿ ಬರಿಬೇಕು. ಅದಕ್ಕೆ ನಾನು ಹೇಳಿದ್ದು ವಿವೇಚನೆ ಅಂತ. ಇದೊಂದು ಕಾನ್ಸೆಪ್ಟ್ ಅನ್ನ ಬಿಟ್ಬಿಡೋಣ ದಯವಿಟ್ಟು. ನಮ್ ಲೈಫ್ ಎಷ್ಟಾದ್ರೂ ಸಫರ್ ಆಗಿರ್ಲಿ, ಇಲ್ಲಿವರೆಗೆ ಹೇಗಾದ್ರೂ ಆಗಿರ್ಲಿ, ಏನ್ ಹೇಳ್ತಾರೆ, ನೀವು ಇಲ್ಲಿವರೆಗೆ ಹೇಗ್ ಬಂದ್ರಿ ಅನ್ನೋದು ಕಟ್ಕೊಂಡು ಏನು ಪ್ರಯೋಜನ ಇಲ್ಲ, ಯಾಕೆಂದ್ರೆ ಅದು ಕಳೆದು ಹೋಗ್ಬಿಟ್ಟಿದೆ. ಇರೋದೆಲ್ಲ ಇನ್ ಮುಂದಿನ ನಮ್ಮ ಲೈಫ್ ಹೇಗಾಗತ್ತೆ ಅನ್ನೋದೇನೆ ಬದುಕು. ಆದ್ರಿಂದ ಇಲ್ಲಿವರೆಗೆ ಏನಿತ್ತೋ, ಏನಾಗಿತ್ತೋ, ಹೇಗಾಗಿತ್ತೋ, ಯಾರ ಕಾರಣನೋ ಏನಾರು ಆಗ್ಲಿ ಬಿಟ್ಬಿಡೋಣ. ವಿವೇಚನೆಯನ್ನ ಬಳಸಿ ಇನ್ ಮುಂದೆ ಬದುಕನ್ನ ಚೆನ್ನಾಗಿ ಕಟ್ಕೊಳ್ಳೋದಕ್ಕೆ ನಮ್ಮೊಳಗಿನ ಶಕ್ತಿಯನ್ನ ಟ್ರಿಗ್ಗರ್ ಮಾಡ್ಕೊಳ್ಳೋಣ. ಇದೊಂದು ಮನಸ್ಸು ಬಂದ್ರೆ ಸಾಕು, ದಾರಿಗಳು ಸಾವಿರಾರು ಸಿಗುತ್ತೆ. ನಿಜವಾಗಿ ಮೊದಲಿಗಿಂತ ಇವತ್ತು ದಾರಿಗಳು ಸಿಗುವುದು ಬಹಳ ಸುಲಭ. ಮುಂಚಿನ ಕಾಲದಿಂದಲೂ ಹೇಳ್ಕೊಂತ ಬಂದಿದ್ರಲ್ವಾ. ಈಗ ಯಾರಿಗಾರ ಒಬ್ರಿಗೆ ಆಧ್ಯಾತ್ಮಿಕ ಪಿಪಾಸೆ ಬಂದ್ರೆ ಉದಾಹರಣೆಗೆ, ಆ ಅವರಿಗೆ ರಾಮಕೃಷ್ಣ ಪರಮಹಂಸರು ಇದ್ದಲ್ಲೇ ಬಂದ್ರು ತೋತಾಪುರಿ ಅವರಿಗೆ ಪರಬ್ರಹ್ಮದ ಅನುಭವ ಮಾಡಿಸ್ಲಿಕ್ಕೆ, ನಿರಾಕಾರ ದೇವರನ್ನ ಅನುಭವ ಮಾಡಿಸ್ಲಿಕ್ಕೆ ಅವರೆಲ್ಲೂ ಹೋಗ್ಬೇಕಾಗಿ ಬರ್ಲಿಲ್ಲ. ಪರಮಹಂಸ ಯೋಗಾನಂದರಿಗೆ ಎಷ್ಟೆಷ್ಟೋ ದೂರ ದೂರದಲ್ಲಿ ಹೋಗಿ ಗುರುಗಳನ್ನು ಗುರುಗಳನ್ನು ಹುಡುಕೊಂಡು ಬಂದ್ರೆ ಯಾವ ಗುರುಗಳು ಸಿಗ್ಲಿಲ್ಲ. ಅವರಿಂದ ಅತ್ಯಂತ ಸಮೀಪದಲ್ಲಿ ಕೆಲವೇ ಕಿಲೋಮೀಟರ್ ಗುರು ದೂರದಲ್ಲಿ ಅವರ ನಿಜವಾದ ಗುರುಗಳಿದ್ದಿದ್ದು ಆಮೇಲೆ ಗೊತ್ತಾಯ್ತು ಅವರಿಗೆ. ಯಾವಾಗ ಒಳಗಡೆಯಿಂದ ಪಕ್ವತೆ ಬಂತು ಆಗ ಗುರು ತಾನಾಗಿ ಹತ್ರ ಬರ್ತಾನೆ ಅನ್ನೋದಕ್ಕೆ ಹೇಳ್ತಾರೆ. ಯಾವಾಗ ನಾವು ನಿಜವಾಗಿಯೂ ನಮ್ಮ ಬದುಕನ್ನ ಬದಲಿಸಿಕೊಳ್ಬೇಕು ಅಂತ ಪಕ್ವತೆಯಿಂದ ನಿಂತ್ಕೊಳ್ತೀವಲ್ಲ, ಆವಾಗ ನಮಗೆ ದಾರಿಗಳು ಸಾವಿರಾರು ಕಡೆಯಿಂದ ಬರುತ್ತೆ. ಅಟ್ಲೀಸ್ಟ್ ನೂರಾರು ಕಡೆಯಿಂದ, ಕೊನೆಗೆ ಹತ್ತಾರು ಕಡೆಯಿಂದ, ಕೊನೆಗೆ ಒಂದು ಕಡೆಯಿಂದನಾದ್ರೂ ಬಂದೇ ಬರುತ್ತೆ. ಸೊ ನಾವು ಯಾವಾಗ ನನ್ ಬದುಕು ಬಲಿಪಶುವಾಯ್ತು ಅಂತ ಯೋಚನೆ ಮಾಡ್ತೀವಿಲ್ಲ, ಆ ಆ ತರಹ ಯೋಚನೆ ಬಂದ ತಕ್ಷಣ ನಾವು ನಮ್ಮ ಬದುಕು ಇನ್ನೊಂದ್ ಸ್ವಲ್ಪ ಚೆನ್ನಾಗ್ ಆಗ್ಬೇಕು ಅನ್ನುವ ಆಸೆಯನ್ನ ಬಿಟ್ಟೇ ಬಿಡ್ತೀವಿ. ಇದು ನಮಗೆ ಸಾಧ್ಯವಿಲ್ಲ ಅಂತ ಕನ್ಸಿಡರ್ ಮಾಡ್ಬಿಡ್ತೀವಿ, ನಮಗ್ ಸೇರಿದ್ದಲ್ಲ ಅಂತ.
ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಮ್ಮ ಆತ್ಮಶಕ್ತಿ ಜಾಗೃತವಾಗ್ಲಿಕ್ಕೆ ಮುಖ್ಯವಾಗಿ ಬೇಕಾಗಿದ್ದೇನೆಂದ್ರೆ ನಮ್ಮ ಬದ್ಧತೆ. ಇನ್ ಯಾವತ್ತೋ ಸ್ವಲ್ಪ ದಿವಸ ಆದ್ಮೇಲೆ ನಾನು ಒಂದು ಹೊಸ ತರಹ ಬದುಕನ್ನು ಕಟ್ಕೊಳ್ತೀನಿ ಅಲ್ಲ, ಈಗಿಂದಿಂದನೇ ಈಗ್ಲಿಂದನೇ ಶುರು ಮಾಡ್ತೀನಿ ಅಂತ. ಈ ಹೊರಗಡೆಯಲ್ಲಿ ಏನೂ ಬದಲಾವಣೆ ಬರೋದಿಲ್ಲ, ಎಲ್ಲ ಹಾಗೆ ಇರುತ್ತೆ. ಆದ್ರೆ ಒಳಗಡೆಯಲ್ಲಿ ಮಾತ್ರ ಸ್ವಲ್ಪ ಬದಲಾವಣೆ ಬಂದ್ರೆ ಒಳಗಡೆ ಬೀಜ ಇದ್ದಿದ್ದು ಯಾರಿಗೂ ಕಾಣೋದಿಲ್ಲ. ಮೊಳಕೆ ಒಡೆದ ಮೇಲೆ ಭೂಮಿ ಬಾಯಿ ಬಿಡುತ್ತೆ, ಮೊಳಕೆಗೆ ದಾರಿ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ಮೊಳಕೆ ದೊಡ್ಡ ಆದ ಹಾಗೆ ಭೂಮಿ ಪಕ್ಕಕ್ಕೆ ಸರಿಯುತ್ತೆ. ಇಷ್ಟು ಸಣ್ಣದಿದ್ದಿದ್ದು ಇಷ್ಟು ದಪ್ಪ ಮರಗಳು ಇಷ್ಟು ದಪ್ಪ ಮರಗಳಾಗಿ ಬೆಳೆಯುತ್ತೆ. ಆತ್ಮಶಕ್ತಿಗೆ ಅವಕಾಶಗಳನ್ನು ಯಾವಾಗಲೂ ಆಕರ್ಷಿಸುವ ಶಕ್ತಿ ಖಂಡಿತವಾಗಿ ಇದೆ. ಸ್ನೇಹಿತರೆ, ಇದು ನಿಮ್ ಜೊತೆಗೆ ಯಾಕೆ ಶೇರ್ ಮಾಡ್ತಿದ್ದೀನಿ ಅಂದ್ರೆ ಸುಮ್ಮನೆ ಒಂದು ಬಾಯಿ ಮಾತಿಗೆ ಹೇಳೋದಲ್ಲ. ನಮ್ ಕ್ಲಾಸ್ಗಳಲ್ಲಿ ಬಂದ ನೂರಾರು ಜನ ಈ ತರಹ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿದ್ದಾರೆ. ಅಕಸ್ಮಾತ್ ನಿಮ್ಮ ಬದುಕಿನಲ್ಲಿ ಕೂಡ ಈ ತರಹದ ಯೋಚನಾ ಲಹರಿ ಇದ್ರೆ ನನ್ ಕೈಲಿ ಆಗೋದಿಲ್ಲ ಅಂತ ದಯವಿಟ್ಟು ಅದನ್ನ ಬಿಟ್ಬಿಡಿ. ಅದು ಆರೋಗ್ಯದ ವಿಷಯ ಇರಬಹುದು, ಮಾನಸಿಕ ಒತ್ತಡ ಇರಬಹುದು, ಯಾವುದೇ ಏರಿಯಾ ಇರಬಹುದು ಬದುಕಿನಲ್ಲಿ ನಿಮ್ಮ ಹತ್ರ ಶಕ್ತಿ ಇದೆ, ಆರಂಭ ಮಾಡ್ಬೇಕಷ್ಟೇ. ಎಸ್, ನೀವು ಆರಂಭ ಮಾಡ್ಲಿಕ್ಕೆ ಬೇಕಾದಷ್ಟು ದಾರಿ ಇದೆ ಅಂತ ಹೇಳಿದೆ. ಅತ್ಯಂತ ಸುಲಭವಾದಂತಹ ಒಂದು ಶಾರ್ಟ್ ಕಟ್ ಮೆಥಡ್ ನಿಮಗಿಷ್ಟ ಇದ್ರೆ ದಯವಿಟ್ಟು ನನ್ನ ಉಚಿತವಾದ ಮೂರು ದಿವಸದ ಯೋಗನಿದ್ರಾ ಕಾರ್ಯಾಗಾರದಲ್ಲಿ ಭಾಗವಹಿಸಿ. ಒಂದೂವರೆ ಗಂಟೆಯ ಪ್ರೋಗ್ರಾಮ್, ತ್ರೀ ಡೇಸ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಫ್ರೀ ಪ್ರೋಗ್ರಾಮ್ ಅದು. ಮೂರು ದಿವಸದಲ್ಲಿ ಯೋಗ ನಿದ್ರಾಭ್ಯಾಸವನ್ನು ಕಲ್ತ್ಕೊಳ್ತೀವಿ. ಯೋಗ ನಿದ್ರೆಯ ಮೂಲಕ ನಮ್ಮ ಆತ್ಮಶಕ್ತಿಯನ್ನ, ನಮ್ಮ ಮನಸ್ಸನ್ನ ಹೇಗೆ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋದು ಅನ್ನೋದನ್ನ ಕಲ್ತ್ಕೊಳ್ತೀವಿ. ಯೋಗ ನಿದ್ರೆಯ ಧ್ವನಿ ಸುರುಳಿ ಪಡ್ಕೊಂಡು ನೀವು ಸ್ವತಃ ಯೋಗ ನಿದ್ರೆಯ ಅತ್ಯಂತ ಸುಲಭ ಅಭ್ಯಾಸದ ಮೂಲಕ ಬದುಕಿನಲ್ಲಿ ಒಂದು ಹೊಸ ಶಕ್ತಿಯನ್ನ ಪಡ್ಕೊಳ್ಬಹುದು. ಆದರೆ ಅದಕ್ಕಿಂತ ಜಾಸ್ತಿ ನಮ್ಮ ಬದುಕನ್ನ ನೋಡುವ ದೃಷ್ಟಿಕೋನದ ಬಗ್ಗೆ, ಹೇಗೆ ನಾವು ಬದುಕನ್ನ ಕನ್ಸಿಡರ್ ಮಾಡಬೇಕು ಅನ್ನೋದರ ಬಗ್ಗೆ ಇನ್ನು ಹೆಚ್ಚು ಆಳವಾಗಿ ನನ್ನ ಅನಿಸಿಕೆಗಳನ್ನ, ನನ್ನ ಚಿಂತನೆಗಳನ್ನ ನೀವು ಕೇಳಲಿಕ್ಕೆ ಕೂಡ ಅವಕಾಶವಾಗತ್ತೆ. ಈ ವಿಡಿಯೋ ಅದ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಹೇಗೆ ನೋಂದಾಯಿಸಿಕೊಳ್ಬೇಕಂತ ಕೂಡ ಹಾಕಿದ್ದೀನಿ. ನನ್ನ ವಾಟ್ಸಪ್ ನಂಬರ್ ಇದೆ, ವಾಟ್ಸಪ್ ನಂಬರಿಗೆ ನಿಮ್ಮ ವಾಟ್ಸಪ್ ನಂಬರ್ ಇಂದ ಮೆಸೇಜ್ ಮಾಡಬೇಕು ಅಷ್ಟೇ. ರಿಜಿಸ್ಟ್ರೇಷನ್ ಅಂದ್ರೆ ನನ್ನ ವಾಟ್ಸಪ್ ನಂಬರಿಗೆ ನಿಮ್ಮ ವಾಟ್ಸಪ್ ನಂಬರಿಂದ ಮೆಸೇಜ್ ಮಾಡಬೇಕು. ಏನ್ ಮೆಸೇಜು? ಓಂ ಅಂತ, ಓ ಯು ಎಂ ಅಥವಾ ಕನ್ನಡದಲ್ಲಿ ಓಂ ಅಂತ ಟೈಪ್ ಮಾಡಿ ಮೆಸೇಜ್ ಮಾಡಿ. ಆಟೋಮೇಟೆಡ್ ಮೆಸೇಜಸ್ ನಿಮಗೆ ಎಲ್ಲ ಡೀಟೇಲ್ಸ್ ಅನ್ನ ಕಳಿಸುತ್ತೆ. ಯಾವಾಗ ನೆಕ್ಸ್ಟ್ ಕಾರ್ಯ ಕಾರ್ಯಾಗಾರ ಇರೋದು, ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕಾಗಿರೋ ಲಿಂಕು, ಸಂಬಂಧಪಟ್ಟ ವಾಟ್ಸಪ್ ಗ್ರೂಪ್ ಎಲ್ಲದೂ ಕೂಡ ನಿಮಗೆ ವಾಟ್ಸಪ್ ಅಲ್ಲೇ ಬರುತ್ತೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಕಾಮೆಂಟ್ ಮಾಡಬೇಡಿ. ಕಾಮೆಂಟ್ ಮಾಡಿದ್ರೆ ಜಸ್ಟ್ ನಾನು ರಿಪ್ಲೈ ಮಾಡ್ಬೋದು ಅಷ್ಟೇ. ಬಟ್ ನಿಮ್ಗೆಲ್ಲ ಡೀಟೇಲ್ಸ್ ಬೇಕಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ತುಂಬಾ ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ನಿಮ್ಗೆ ವಿಡಿಯೋ ಇಷ್ಟವಾಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ತೆ.